ಯಾಕೆ ಪೂಜಾ ಡಲ್ ಇದೆಯಲ್ಲ?
ನೀವು ಮೂವಿಗೋ ಮಾಲ್ಗೋ ಕರ್ಕೊಂಡ್ ಹೋಗ್ತೀನಿ ಅಂತ ಮಾಡಿದ್ರಿ, ಆದ್ರೆ ಹೊಲಕ್ ಕರ್ಕೊಂಡ್ ಬಂದಿರಲ್ಲ, ಅದಕ್ಕ ಬಾಳ್ ಬೇಜಾರಾಗೈತಿ ನನ್ಗೆ.
ಹಳ್ಳ್ಯಾಗ ದೊಡ್ಡ ಮ್ಯಾಲೆಲ್ಲ ಮೂವಿಗೆ ಮಾಲಿಗೆ ಬರೋದಮ್ಮ.
ಒಳ್ಳೆ ಹಳ್ಳಿ ಹುಡ್ಗನ್ ಮದ್ವೆ ಆದಂಗಾತು. ಯಾವ್ದ್ರ ಸಿಟಿಯಾಗಿನ ಹುಡ್ಗನ್ ಮದ್ವೆ ಆಗಿದ್ರ ಅತ್ಲ ಮಾಲ್ ಪಬ್ಗೆ ಕರ್ಕೊಂಡ್ ಹೋಗ್ತಿದ್ದ.
ಹಳ್ಳಿ ಅಂತಂದ ಹೇಳಿ ಇಷ್ಟು ಕೇವಲವಾಗಿ ಮಾತಾಡ್ಬೇಡ. ಹಳ್ಳ್ಯಾಗ ಬೆವ್ರು ಸುರ್ಸಿ ದುಡ್ದಾಗನ ಸಿಟಿಗೆ ಬರೋದು, ಅನ್ನ ತಿನ್ನಕ್ಕಾಗೋದು. ರೈತ ದೇಶದ ಬೆನ್ನೆಲುಬು. ರೈತನ ಬಗ್ಗೆ ಅಷ್ಟು ಕೀಳವಾಗಿ ಮಾತಾಡ್ಬೇಡ.
ಸರಿ ಬಿಡ್ರಿ, ನಾ ರೈತರ ಬಗ್ಗೆ ಇಷ್ಟೆಲ್ಲಾ ಮಾತಾಡ್ಬಾರ್ದಿತ್ತು, ನಾನೇ ನಿಮ್ಗೆ ಬೇಜಾರ್ ಮಾಡ್ದೆ ಅನಸ್ತತಿ, ಸಾರಿ.
ಇದ್ರ ಬಗ್ಗೆ ಎಷ್ಟೊಂದೆಲ್ಲ ತಿಳ್ಕೊಂಡಿದ್ಯಲ್ಲ. ಬಾ ಪೂಜಾ, ಹೋಗಂಬ.
ಏ ಸಿದ್ಧ,
ಏನ್ ಗೌಡ್ರೆ? ನಮಸ್ತೆ ಗೌಡ್ರೆ.
ಎಲ್ಲಿ ಹೋಗಿದ್ದೆ?
ಇಲ್ಲಿ ದ್ವಾರದ ಕೆಲಸ ಮಾಡ್ತಿದ್ದೆ ಗೌಡ್ರೆ.
ಆ ಬಡನಗರ ಜನ ಮನೆಗೆ ಹೋಗಿದ್ದಲ್ಲ, ದುಡ್ಡು ಕೇಳಿದೆ.
ಹೋಗಿದ್ ಗೌಡ್ರೆ, ಕೇಳಿದ್ ಗೌಡ್ರಿ. ಅದ ಮೊನ್ನೆ ನೀವು ಗೋವಾಕೇನ ಹೋಗಂತ ಹೋದ್ರಲ್ರಿ, ಆ ಹೋಗಿದ್ ಗೌಡ್ರೆ.
ಹಾ ಹಾ,
ಪಾಪ ಅವ್ರ ತಂಗಿ ಏನೋ ರಿಕ್ವೆಸ್ಟ್ ಮಾಡ್ಕೊಂತು, ಏನೋ ಅಣ್ಣ ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ರು.
ಏನಂತ? ಹಾ ಹಾ ಹಾ
ನಾನು ಹೇಳಿದೆ, ಗೌಡ್ರು ಬಂದ ಮೇಲೆ ww.com URIA you come.
ಹಾ, ಅಂದ್ರೇನಲೇ ಮಗನ,
ಅವ್ರಿಗೆ ಅನ್ಲಿಲ್ಲ ಗೌಡ್ರಿ, ನಾನು ನಿಮ್ಮ ಅಣ್ಣನ ಬಂದು ಅಲ್ಲಿಗೆ .comಗೆ ಭೇಟಿಯಾಗಂತ ಹೇಳಿದ್ ಗೌಡ್ರಿ ನಾನು.
ನಿನ್ನ ಕಳ್ಸಿದ್ದೇನ ಪಂಟ್ ಬಡ ಕಳ್ಸಿನ, ರೊಕ್ಕ ಇಸ್ಕೊಂಬರ ಕಳ್ಸಿದ್ದೆ ನಿನ್ನ?
ಇಲ್ಲಿ ಗೌಡ್ರಿ ಹೋದ ಒಂದು ಸುಮಾರು 1.5 2 ತಾಸು ಅಲ್ಲ, ಇದು 1.5 2 ನಿಮಿಷ ಮುಗಿಸ್ಕೊಂಡು ಬಂದ್ಬಿಟ್ಟು ಗೌಡ್ರಿ. ವಾಪಸ್ ಬಂದು ಮತ್ತೆ ನಾನು ಗದ್ದೆ ಕೆಲಸಕ್ಕೆ ನಾನು ನಿಂತ್ಕೊಂಡ್ಬಿಟ್ಟೆ.
ಹಾ, ಲೆಕ್ಕಾಚಾರ ಮಾಡಿ ಏನ್ಲೇ ಒಂದು?
ಮಾಡಿದ್ ಗೌಡ್ರಿ, ಅದು ಒಂದು ವಾರ ಹಿಂದೆ ಹೋಗಿ, ಹಿಂದೆ ಒಂದು ವಾರ ಬಂದು, ಮುಂದೆ ಇನ್ನೊಂದು 2 ವಾರ ಹೋಗಿ, ಬ್ಯಾಡ ಬಿಡ್ರಿ, ಒಂದು ಅರ್ಧ ತಾಸ್ನಾಗ ರಾತ್ರಿ ಯಾರು ಹೊತ್ನಾಗ ಅದನ್ನ ನಾನು ಲೆಕ್ಕ ಮಾಡಿ.
ಹಾ ಹಾ, ಏನ್ ಮಾಡ್ತಿ ಮತ್ ಹಂಗನ್ನಲೇ ಏನ್ ಮಾಡ್ಬೇಕಂತ ಮಾಡಿ
ಅದಕ್ಕೆ ಅವ್ರು ಏನು ಒಳ್ಳೆ ಒಂದ್ ವಾರ ಈ ಸುದ್ದಿ ಇಲ್ಲಿ ಎಲ್ಲಿ ಹೋಗಿದ್ರಿ? ಓ ಓ ಓ ಓ ಅಂತೂ ಗಾಡಿ ವೈರಲ್ ಆದಾಗ ಗೊತ್ತಾತು. ಈ ರೋಡ್ ಐತ ಗುರ.
ಹೋಗ್ಬೇಕಲ್ಲೇ. ಹಾ,
ಆದ್ರೂ ಏನೋ ಹೇಳ್ರಿ, ಊರಾಗ ತಲೆ ಎತ್ತಿ ಓಡಾಡಂಗಿಲ್ಲ, ಎದಿ ಉಬ್ಬಿಸ್ ನಡೆಯಂಗಿಲ್ಲ.
ಯಾರ ಯಾರಲ್ಲಿ ಏನಂತ?
ನನಗಂತಾರ್ರಿ ವಾರಸ್ತಾರ ನಾನದನಲ್ರಿ ನಿಮ್ ಜೋಡಿ.
ಅದಕ್ ನಿನಗೇನಂತಾರಲೇ ಆ ನನ್ನ ಮಕ್ಕಳು?
ನನಗೇನಂತಾರ್ರಿ ಅಂದ್ರ, ವಿಚಾರವಾಗಿ
ಹಾ ಹಾ
ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ನಿಮ್ ಗೌಡಂದ ಏನಪ್ಪ ಹೊಳ್ಳಿ ಅಂತ ಕೇಳ್ತಾರ.
ಹಾ, ಅದಕ್ ನೀ ಏನಂದಿ?
ನಾನೇನ್ ಹೇಳ್ರಿ, ಶಿಕ್ಷಕ ಹತ್ರ ತಗಂದು ಸನ್ಮಾನ ಮಾಡಂತ ಹೇಳಿ ಗೌಡ್ರೆ, ಸನ್ಮಾನ ಮಾಡಕ್ ರೆಡಿ ಆಯ್ತು.
ಏನಲೇ ಹಂಗನ್ನಲೇ ಹಂಗನ್ನ.
ಹಂಗಾಗಿ ಅದನ್ನೆಲ್ಲ ಹೇಳಿ ಮ್ಯಾನೇಜ್ ಮಾಡಿ ಬರೋ ಅಷ್ಟೊತ್ತಿಗೆ ಇಷ್ಟ
ಮತ್ ಯಾಕಂದ್ರ ಈ ಊರ ಶ್ರೀಮಂತರ್ಲೇ ಕರ್ಕೊಂಡ್ ಹೋಗಿ ನನ್ನ ಸನ್ಮಾನ ಮಾಡಾಕ ಬೇಕು.
ಏ ಮೂಲಿಗೆ ಚಂದ ಮಾಡ್ತಾರೆ ಬಿಡ್ರಿ, ಅಯ್ಯೋ ರೋಡಿಗೆ ಮಾಡ್ತಾರೆ ಬಿಡ್ರಿ, ರೋಡಿಗೆ ಕಟೌಟ್ ಕಟೌಟ್ ಕೊಟ್ರಿ, ಕಟೌಟು ಅಯ್ಯೋ ಅಯ್ಯೋ ಅಯ್ಯೋ.
ಹಾ, ಹಂಗನ್ನ ಹಂಗನ್ನ ಬಾ ಬಾ ಹಂಗನ್ನ.
ಆಯ್ತು ಕೊಡ್ರಿ.
ಊಟ ಮಾಡಿ.
ಅಣ್ಣ ಎಷ್ಟೊತ್ತಾತು ಇನ್ನ ಬಂದಿಲ್ಲಲ್ಲ, ಟೈಮ್ ಬೇರೆ ಎಷ್ಟಾತು. ಊಟನೂ ಮಾಡ್ದೆ ಹಂಗ ಹೋಗ್ಬಿಟ್ಟಾನ. ಬಿಸ್ಲೊಂದ್ ಎಷ್ಟೈತಿ, ಯಾವಾಗ ಬರ್ತಾನೋ ಏನೋ ಅಣ್ಣ.
ತಂಗಿ.
ಹಾ ಅಣ್ಣ.
ಹಾ, ಏನ್ ಮಾಡ್ತಾ ಇದೀಯಮ್ಮ?
ಅಣ್ಣ ಬಾ ಅಣ್ಣ, ಎಷ್ಟೊತ್ತಣ್ಣ ಅದು, ಎಲ್ಲೋಗಿದ್ದೆ ಇಷ್ಟೊತ್ತಣ್ಣ?
ಹೊಲಕ್ಕೆ ಹೋಗಿದ್ದಮ್ಮ.
ಅಣ್ಣ ಬೆಳಗಿನ ಊಟ ಮಾಡಿಲ್ಲ ಹಂಗ ಹೋಗಿ ಗೊತ್ತಾ ನೀನು?
ಊಟ ಮಾಡಿದ್ರಲ್ಲಮ್ಮ, ಮತ್ತಲ್ಲಿ ಹೊಲ್ದಾಗ ಭಾಳ ಕೆಲಸ ಇತ್ತಮ್ಮ, ಅದಕ್ಕೆ ಹೋದ್.
ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂದ್ರೆ ಹೆಂಗಣ್ಣ? ಊಟ ತಿಂಡಿ ಬಗ್ಗೆನೂ ಯೋಚನೆ ಮಾಡು
ಅಮ್ಮ. ನಮ್ಮಂಥವ್ರು ದುಡಿದ್ರೆ ನಮ್ಮ ಒಟ್ಟು ಜೀವನ ನಡೆಯುತ್ತೆ.
ಅಣ್ಣ. ಬರೀ ನೀನ್ ಹಿಂಗ ಹೇಳ್ತೀಯ, ನೀನು ಆರೋಗ್ಯ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ಲ.
ಅದೊಂದು ದೇವ್ರದ ನಮ್ಮ ನಮ್ದು ಎಲ್ಲಿ ಎಷ್ಟು ದುಡಿದ್ರು ನಮ್ಮ ಸಾಲ ತೀರ್ವಲ್ದು. ತಂಗಿ, ರಮೇಶ ಕಾಣ್ತಲ್ಲ,
ಇಲ್ಲ ಅಣ್ಣ, ಅವ್ರ ಇನ್ನ ಬಂದೇ ಇಲ್ಲ, ಬೆಳಗ್ಗೆನ ಹೋಗ್ಯಾರ ಇಬ್ರು.
ಎಲ್ಲಿ ಹೋಗಿದಾರಮ್ಮ?
ಗೊತ್ತಿಲ್ಲ ಅಣ್ಣ, ನನ್ಗೆ ಹೇಳಿಲ್ಲ ಅವ್ರು.
ಪೂಜೆನ ಹೋಗಿರ ಜೊತೆಗೆ ಎಲ್ಲಿ ಹೋಗಿರ,
ಎಷ್ಟೊತ್ತದ್ ಬೆಳಗ್ಗೆನ ಹೋಗ್ಯಾರ, ಇನ್ನ ಬಂದಿಲ್ಲ, ಒಂದ್ ಫೋನು ಮಾಡಿಲ್ಲ, ಏನು ಇಲ್ಲ.
ಎಲ್ಲಿ ಹೋಗ್ರ ಅಂತ ಹೇಳಿ ಹೋಗಿದ್ರಮ್ಮ ಅವರು?
ಇಲ್ಲ ಅಣ್ಣ, ನಂಗೆ ಯಾಕೆ ಹೇಳ್ತಾರ ಅವ್ರು, ನನ್ಗೆ ಹೇಳಿಲ್ಲ. ನಾನ್ ನಿನ್ ಸಂಬಂಧ ಕಾಯ್ತಿದ್ದೆ ಎಷ್ಟೊತ್ತು.
ನೋಡ್ರಿ ಅವ್ರ ಚಿಂತೆಮ್ಮ, ಮದುವೆ ಬಂದ್ಬಿಟ್ಟ, ಯಾವ್ದಾರ ಒಂದು ಕೆಲಸ ಮಾಡಿ ನಮ್ಮ ಕಷ್ಟಗಳ ದೂರ ಆಕವಂತಂದ್ರ ಇವನು ಒಂದು ಆಟದಾರಿ ತುಳ್ದ. ನನಗೆ ಏನು ಮಾಡ್ಬೇಕಂತ ಒಂದು ತಿಳಿಲ್ದಂಗೆ ಆಗೈತೆ.
ಅಣ್ಣ ಅವರೆಲ್ಲ ಆರಾಮ ಅದಾರಣ್ಣ, ನಿನ್ ಬಗ್ಗೆ ಯೋಚನೆ ಮಾಡು.
ಏನು ಯೋಚನೆ ಮಾಡೋದು,
ಬರೀ ದುಡುದು ದುಡುದು ಬರೀ ತಮ್ಮ ತಮ್ಮ ಅಂದ್ರೆ ಹೆಂಗಣ್ಣ?
ನನ್ನ ತಮ್ಮ ಎಂದಿಗೂ ನನ್ನ ಕೈ ಬಿಡಲ್ಲಮ್ಮ, ಅದು ನನ್ನ ಭರವಸೆ ಐತಿ. ರಮೇಶ್ ಅಂದ್ರೆ ನಾನು ಹಾಕಿದ್ದಾರಿ ಗೈರಿದ ಆಟೋನೂ ಅಲ್ಲ ಅವನು. ಹಂಗೆ ಹೋಗಮ್ಮ, ಅವ್ರು ಈಗ ಬರ್ಬೋದು, ಒಂದು ಗ್ಲಾಸ್ ನೀರ ತಮ್ಮ ಹೋಗಮ್ಮ.
ಹ್ಮ್ ಹ್ಮ್ ಆಯ್ತಣ್ಣ, ತಗೊಂಬರ್ತೀನಿ. ಅಣ್ಣ ಬಂದ.
ಅಣ್ಣ. ಓ ರಮೇಶ, ಈಗ ಬಂದ್ರೇನಪ್ಪ?
ಹಾ, ಈಗ ಬಂದಿವಣ.
ಎಲ್ಲಿ ಹೋಗಿದ್ರಪ್ಪಾಜಿ?
ಹೊಲ ಗದ್ದೆಗೆ ಹೋಗಿದ್ವು ಅಣ್ಣ.
ಹೊಲ
ಏನು ಅತ್ತಿಗೆಮ್ಮಗೆಲ್ಲ ಹೊಲ ಎಲ್ಲ ತೋರ್ಸಿದ್ರಾ?
ಎಲ್ಲ ಹೊಲ ಎಲ್ಲ ತೋರ್ಸ್ಕೊಂಡ ಬಂದ
ಅತ್ತಿಗೆಮ್ಮರಿಗೆಲ್ಲ ಇಷ್ಟ ಆಯ್ತಾ ನಮ್ಮ ಹೊಲ ಗದ್ದೆ ಎಲ್ಲ?
ಇಷ್ಟ ಆಯ್ತು.
ರಮೇಶ, ಎಲ್ಲ ಹೊಲ ತೋರ್ಸ್ಕೊಂಡ್ ಬಂದೇನಪ್ಪ?
ಅಣ್ಣ. ಎಲ್ಲ ಹೊಲ ಗದ್ದೆ ಎಲ್ಲ ತೋರ್ಸ್ಕೊಂಡ್ ಬಂದೆ. ಭಾಳ ಇಷ್ಟಪಟ್ರಣ. ಭಾಳ ರೈತರ ಬಗ್ಗೆ ಭಾಳ ಅಭಿಮಾನ ಕೊಟ್ರು.
ನೋಡ್ ತಂಗಿ, ನಿನ್ನ ಸೊಸೆ ನೋಡಿ ಅವಾಗ ಏನೇನ ಅಂದ್ಬಿಟ್ಟು ಭಾಳ ಖುಷಿ ಆಗ್ಬಿಡ್ತ.
ನಿಜ ಅಣ್ಣ, ಅವ್ರ ಖುಷಿ ಅದಾರಲ್ಲ ಅದ್ ಸಾಕು.
ಇಲ್ಲ, ಸಿಟಿದ್ದ ಮದುವೆ ಬಂದ್ರು ನಾವು ಹಳ್ಳಿಗೆ ಭಾಳ ಖುಷಿ ಪಟ್ಲು.
ಅಂತ ಸೊಸಿ ಪಡಿಬೇಕಾದ್ರೆ ನಾವು ಅದೃಷ್ಟ ಉಂಟಲ್ಲ ತಂಗಿ, ಭಾಳ ಖುಷಿ ಆಯ್ತು.
ನಿಜ ಅಣ್ಣ.
ರಮೇಶ, ಹೌದು ನೀವಂತಿ ಹೊಲ್ದಾಗೆಲ್ಲ ತಿರುಗಾಡಿ ಸುಸ್ತಾಗಿರ್ಬೇಕು ತಂಗಿ.
ಹೊಲ್ದಾಗೆಲ್ಲ ಸಾಕಾಗ ಸುಸ್ತಾಗಿ ಅಡ್ಡಾಡಿ ಬಂದ್ಲು.
ಆಯ್ತು ಬರ್ರಿ, ಎಲ್ಲಾರು ಊಟ ಮಾಡೋಣ.
ಪೂಜಾ ಬಾ
ಊಟ ಊಟ.
ಆಯ್ತಣ್ಣ ಬರ್ರಿ.
ಬಾ ಪೂಜಾ.
ಬರ್ರಿ ಸರ್,
ತಮ್ಮಾರ್ದು ಒಂದು
ಕೆಲ್ಸದೇನ್ರಿ
ಹಾಂ, ಕೆಲ್ಸದ್ದು.
ತಂಗಿ?
ಅಣ್ಣ ಏನದು?
ರಮೇಶ್ ಕೆಲ್ಸದ ಆಡ್ರಮ್ಮ.
ಅಯ್ಯೋ ಅಣ್ಣನ್ ಕೆಲ್ಸದ್ದ.
ಅಯ್ಯಪ್ಪ ರಮೇಶ, ಈ ಖುಷಿ ನನಗೆ ಕೆಲ್ಸದಪ್ಪ.
ಏನೋ ನೋಡಂತ ಅಣ್ಣ.
ಯಾವಾಗ ಹೋಗ್ಬೇಕ ನೋಡ್ಕಪ್ಪ ರಮೇಶ.
ಅಯ್ಯೋ ತುಂಬಾ ದಿನದ ಕನಸದು ಅಣ್ಣಂದು. ಅಯ್ಯೋ ದೇವ್ರೇ.
15ನೇ ತಾರೀಕಿಗೆ ಹೋಗ್ಬೇಕಣ್ಣ, ಫೆಬ್ರವರಿ 2.
ತಂಗಿ, ಈ ಬಡವನ್ ಕನಸು ಅಂತ ಇಂತ ತೀರ್ತಮ್ಮ.
ಹೌದಣ್ಣ ನಿಜ.
ನಮ್ಮ
ನಮ್ ಕಷ್ಟ ದೂರ ಅದು ಅಣ್ಣ.
ತಂಗಿ, ನಮ್ಮ ತಮ್ಗೊಂದ್ ಕೆಲಸ ಕೊಟ್ರೆ ಈ ಅಣ್ಣನ ಕಷ್ಟ ಎಲ್ಲ ದೂರ ಆಕತಮ್ಮ.
ನಿಜ ಅಣ್ಣ.
ಇದ ಈ ಅಣ್ಣನ ಆಶೆಮ್ಮ.
ಬಹಳ ಖುಷಿ ಆತು ಅದ್ಕಮ್ಮ, ನಿಮ್ಗೂ ಖುಷಿ ಆತಾ?
ಖುಷಿ ಆಯ್ತು.
ಹೋಗು, ಇದ ಖುಷಿ ಅದು.
ಹ್ಮ್
ನೋಡಿ, ನಿಮ್ಮ ಅತ್ತಿಯಮ್ಮನ ಕಾಲ್ ಗುಣ, ನಿಮ್ಮ ಅತ್ತಿಯಮ್ಮ ಬರತ್ಲಿನ ಕೆಲಸ ಸಿಕ್ತು.
ಹ್ಮ್ ಹ್ಞೂನಪ್ಪ, ಇದ ಖುಷಿ ಅದು.
ನಿಜ ಅಣ್ಣ.
ನಮ್ಮ ತಮ್ಮಗ ನನ್ನ ಸೊಸೆಗೆ ಒಳ್ಳೆ ಸ್ವೀಟ್ ಮಾಡಿ ಉಣಿಸ್ಬೇಕು ನೋಡು.
ಆಯ್ತು.
ಖುಷಿ ಖುಷಿ ಇರ್ಬೇಕು. ಯಾವಾಗ ಹೋಗ್ಬೇಕಪ್ಪ? 15 ತಾರೀಕಿಗೆ ಹೋಗ್ಬೇಕಂತ.
15ನೇ ತಾರೀಕಿಗೆ ಹೋಗ್ಬೇಕು. ಇನ್ನು 4 ದಿನ ಇರೋದು.
15 ತಾರೀಕು ಹೋಗಿ ಈ ಕೆಲಸ ಹೋಗಿ ಸೇರ್ಬೇಕಪ್ಪ ರಮೇಶ.
11 ಅಣ್ಣ ಇವತ್ತು ತಾರೀಕು. ಹಾ ಆಯ್ತಣ್ಣ, ಆಯ್ತಣ್ಣ.
ಈ ಕೆಲಸ ಈ ಊರಾಗ ಏನು ಬಡವ್ರು ಅದಲ್ಲ, ಈ ಬಡವ್ರು ನಮ್ಮಂತ ಬಡವ್ರು ಯಾರು ಇರ್ಬಾರ್ದು, ಇವ್ರು ಶ್ರೀಮಂತರಾಗಿರ್ಬೇಕಪ್ಪ.
ಹಾ
ಆ ಥರ ಮಾಡ್ಬೇಕು ರಮೇಶ.
ಏ ಇಲ್ಲ ಇಲ್ಲ ಇಲ್ಲ, ಮಾಡ್ತಾನಣ್ಣ, ಮಾಡ್ತಾನೆ ಮಾಡ್ತಾನೆ.
ಈ ಅಣ್ಣನ ಆಸೆ ಈಡೇರಿಸ್ಬೇಕು ರಮೇಶ.
ಏ ಅಣ್ಣನ ಆಸೆ ಈಡೇರಿಸ್ತಾನಣ್ಣ.
ತಂಗಿ ತಂಗಿ ಹೋಗಮ್ಮ.
ಬರ್ರಿ ಅಣ್ಣ, ಬರ್ರಿ, ಊಟ ಮಾಡೋಣ ಬರ್ರಿ ಇದ ಖುಷಿಗೆ.
ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಏನೀ ಸ್ನೇಹ ಸಂಬಂಧ. ರಂಗಮ್ಮ ಇರಮ್ಮ, ಯಾವ ಇಲ್ಲಲ್ಲ ಈ ಕೆರೆಗ. ಈ ಮಠ ಮಠ ಮಧ್ಯಾಹ್ನದಾಗ ಮಂದಿ ಮನೆಗೆ ಅಡ್ಡಾಡ್ದ ಬೋಲಕ. ಸರೋಜಮ್ಮ ನಾಯಿರಂಗ್ ಕಾಣ್ತದ, ಮುಂದ್ಕೆ ಹೋಗೋದ್ ಪಾಡಪ್ಪ, ಯಾಕೆ ಬೇಕು?
ಸುಮಾ,
ಅಣ್ಣ ಬಂದೆ.
ಏನ್ ಮಾಡ್ತಿದ್ದಮ್ಮ ಒಳಗ?
ತಗೋಣ, ನೀರ್ ಕುಡಿ.
ರಮೇಶ್ ಏನಾರ ಫೋನ್ ಮಾಡಿದ್ದೇನಮ್ಮ?
ಇಲ್ಲ, ಮಾಡಿಲ್ಲ.
ಆಯ್ತು, ಪೂಜೆಲುಗಳ
ಇಲ್ಲೇ ಹೊರಗೆ ಹೋಗ್ಬರ್ತೇನಂತ ಹೋಗ್ಯಾರಣ್ಣ. ಕೆಲ್ಸ ಮುಗಿತಣ್ಣ ಎಲ್ಲ ಹೊರಗಡೆ?
ಹಂಗೆ ರಮೇಶ್ ಮೂಲಮ್ಮ ಆ ಕೆಲಸ ಸಿಕ್ಬಿಟ್ರ ಬಹಳ ಖುಷಿ ಆಕತ್ತಮ್ಮ. ಆಮೇಲೆ ನಿನಗೊಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ಬಿಡ್ತಂದ್ರೆ ಈ ಅಣ್ಣನ ಕಷ್ಟ ಎಲ್ಲ ದೂರ ಆದಂಗ ನೋಡು.
ಅದ್ ಹೆಂಗ್ ಸಾಧ್ಯ ಅಣ್ಣ, ನಂಗೆ ಇನ್ನೂ ಒಬ್ಳು ಅತ್ತಿಗೆಮ್ಮ ಬರ್ಬೇಕಲ್ಲ.
ಹೋಗಮ್ಮ, ನನ್ನ ಮದುವೆ ಸುದ್ದಿ ಬಿಡಮ್ಮ. ಅವತ್ತು ಅದನ್ನ ಹೇಳ್ತಿದ್ವಿ, ಈಗ ಅದನ್ನ ಹೇಳ್ತಿದ್ವಿ.
ಹೌದಣ್ಣ, ನಾನು ಯಾವಾಗಾದ್ರೂ ಇದನ್ನೇ ಹೇಳೋದು, ನನ್ಗೆ ದೊಡ್ಡ ಇಲ್ಲ, ದೊಡ್ಡ ಅತ್ತಿಗೆಮ್ಮ ನಂಗೆ ಬರ್ಲೇಬೇಕು, ಆಮೇಲೆ ನನ್ ಮದ್ವೆ.
ನನಗೇನ ನನಗೆ ಬೇಡಮ್ಮ, ನನ್ನ ಮದುವೆ ಸುದ್ದಿ ಬಿಡಮ್ಮ. ಮೊದ್ಲ ನೀನು, ರಮೇಶ, ಪೂಜೆ ಈ ಮನ್ಯಾಗ ನಗನಗತ್ತ ಇದ್ರ ಅದ ನನ್ ಖುಷಿಮ್ಮ. ಯಾವಾಗಲೂ ಈ ಮನ್ಯಾಗ ಸಂತೋಷದಿಂದ ಇರ್ಬೇಕು.
ಇರ್ತೀವಣ್ಣ, ನಿನ್ನಂತ ಅಣ್ಣ ಇದ್ರು ನಾವೆಲ್ಲರೂ ಖುಷಿಯಾಗೇ ಇರ್ತೇವೆ ಗೊತ್ತಾ?
ಕೆಲ್ಸ ಸಿಗ್ಬೇಕಮ್ಮ. ಅದ್ರ ನೋಡಿ, ಓ ನೀನ್ ನೋಡಿರ ಕಲ್ತಾಕಿ ಈ ಮನೆ ನೋಡಿ ಎಲ್ಲಿ ಸೇರ್ತಾಳೋ ಏನೋ, ಅದು ಒಂದು ನನ್ನ ಸಂಕಟ.
ಹಂಗೆಲ್ಲ ಏನು ಇಲ್ಲ, ನಾವ್ ಅಂದ್ಕೊಂಡು ಹೋಗ್ತಾರ ಅತ್ಕಮ್ಮ.
ಆಮೇಲೆ
ಅಣ್ಣ,
ತಂಗಿ ರಮೇಶ, ಏನಾಯ್ತಪ್ಪ ಹೋಗಿದ್ ಕೆಲಸ?
ಅಯ್ಯ ಅಣ್ಣ ಬಂದ.
ಕೆಲಸ ನಮ್ಮಂತರಿಗೆಲ್ಲ ಅಲ್ಲಣ್ಣ ಅದು.
ಯಾಕಣ್ಣ ಏನಾತು?
ದುಡ್ಡು ಭಾಳ ಕೇಳ್ತಾರಮ್ಮ ಅಲ್ಲಿ,
ಯಾಕೋ ರಮೇಶ ಈ ರೀತಿ ಮಾತಾಡ್ತಿದ್ದೀನಿ ನೀನು?
ದುಡ್ಡು ಭಾಳ ಕೇಳ್ತಾರಮ್ಮ ಅಲ್ಲಿ ಅಣ್ಣ. ಕೆಲಸ ನಮ್ಮಂತರಿಗೆಲ್ಲ ಅಲ್ಲ ಅದು.
ಯಾಕಪ್ಪ ಅಲ್ಲಿ ಏನ್ ಹೇಳಿದ್ರೆ ಅಂದ್ರೆ ನಿನಗೆ?
ಕೆಲಸನೂ ಬೇಡ, ಏನೂ ಬೇಡ ನನಗೆ. ನಿನ್ನ ಕುಟಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾನಣ್ಣ ನಾನು.
ಬೇಡಪ್ಪ.
ನನಗೇನು ಬೇಡ, ಕೆಲಸನೂ ಬೇಡ, ಓದೋದು ಸಾಕು, ಎಲ್ಲದೂ ಸಾಕು.
ಏನ್ ಹೇಳಿದ್ರಿ ಹೇಳಪ್ಪ ಅಲ್ಲಿ?
ದುಡ್ಡು ಕೇಳಿದ್ರಣ್ಣ ನನಗೆ ಅಲ್ಲಿ 10 ಲಕ್ಷ ಕೇಳ್ತಾರಣ್ಣ ದುಡ್ಡು.
ಎಷ್ಟು ಕೇಳ್ತಾರಪ್ಪ ದುಡ್ಡ? ತಮ್ಮ, ಈ ನಿನ್ನ ಅಣ್ಣ ಇನ್ನೂ ಜೀವಂತ ಆಗದನಪ್ಪ.
ನೀ ಸಾಲ ಮಾಡಕ್ ಬೇಡ ಅಣ್ಣ ನಮಗೆ.
ಎಲ್ಲರಾಗ್ಲಿ ಸಾಲ ಸೋಲ.
ಅಣ್ಣ ನೀ ಎಲ್ಲಿಂದ ತಗೊಂಡ್ಬರ್ತಿ 10 ಲಕ್ಷ ಅಂತ? ನೀ ಎಲ್ಲಿ ತಗೊಂಡ್ಬರ್ತಿ?
ತಂಗಿ, ನಾನು ಅದನಮ್ಮ,
ಬೇಡ ಅಣ್ಣ, ನೀ ಬರೀ ಇದನ್ನ ಮಾಡ್ತೀಯ ಯಾವಾಗ ನೋಡಿದ್ರು.
ನಿನಗೆ ಗೊತ್ತಾಗಲ್ಲಮ್ಮ. ಅವನು ಹೆಂಡತಿ ಕಲ್ತಾಕಿ ಕಂಡು ನೌಕರಿ ಸಿಕ್ಕಿಲ್ಲ ಅಂದ್ರೆ ಸುಮ್ಮನೆ ನಮಗೆ ಏನಾರ ಹೇಳಿ ಮಾತಾಡ್ತಾಳೆ.
ಹೌದು ನಿಜ ಅಣ್ಣ, 10 ಲಕ್ಷ ಎಲ್ಲಿಂದ ತಗೊಂಡ್ಬರ್ತಿ ಅಣ್ಣ?
ತರ್ತಾನೆ ಮೇಡಮ್ಮ.
ಯಾವಾಗ ಬಂದ್ರಿ?
ಈಗ ಬಂದ್ ಬಾ ಪೂಜೆ. ಚೆನ್ನಾಗಿ ಪೂಜೆ?
ಹಾ ಚೆನ್ನಾಗಿದೆ. ನೀವು?
ಏ ಚೆನ್ನಾಗಿ.
ಏನಾಯ್ತು ಕೆಲ್ಸದ್ದು?
ಕೆಲಸದ್ದೆಲ್ಲ ಅಲ್ಲೆಲ್ಲ ಕೆಲ್ಸಕ್ಕೆ ನಮ್ಮಂಥರೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಬಿಡಮ್ಮ ಅದನ್ನು.
ಹೊಲ್ದಾಗ ಕೆಲಸ ಮಾಡ್ಕೊಂಡು ಅಣ್ಣನ್ ಕೊಟ್ಟಲೆ ಚಂದ ಹೊಂದ್ಕೊಂಡು ಹೋಗೋಣಂತ.
ಏನೋ ಹೊಲ್ದಾಗ ಕೆಲ್ಸ ಮಾಡೋದ ನನ್ ಕೈಲಾಗಲ್ಲರಿಪ್ಪ.
ಪೂಜೆ, ಹ್ಞೂ ಪೂಜಾ, ಈಗ ಲಂಚ ಅಂತಂದು ಭಾಳ ಕೇಳಾಕತ್ತಾರ. ಲಂಚ ಕೊಟ್ಟು ಸೇರ್ಸಕ್ ಆಗ್ಬೇಕಲ್ಲ ಕೆಲಸ ನನಗ.
ಹೇಗಾದ್ರೂ ಮಾಡಿ ಹೊಂದ್ಸಿ.
ರಮೇಶ್, ಆ ದುಡ್ಡಿನ ಚಿಂತೆ ಬಿಡ್ರಿ, ನೋಡಿ ಒಳಗೆ ನೋಡಿ ಕರ್ಕೊಂಡು ನಿಂತೀನಿ ಅಲ್ಲ, ವಿಚಾರ ಮಾಡ್ಬೇಡ.
ನೀನು ಹೆಂಗ್ ಮಾಡ್ತೀಯ ಏನ ಅಣ್ಣ ನೋಡು.
ಅಣ್ಣ, ನೀ 10 ಲಕ್ಷ ಹೆಂಗಣ್ಣ ಇದು ಮಾಡ್ತೀಯ?
ನಾನು ನಾನೆಲ್ಲ ಮಾಡ್ತೀನಿ ನೋಡಿ ನೀ ರಮೇಶ.
ನೀನು ಹೆಂಗಾರ ಮಾಡೋಣ.
ತಂಗಿ ಎಲ್ಲಾರ
ಏನಣ್ಣ ನೀನು ಎಲ್ಲದಕ್ಕೂ ಮಾತ್ ಕೊಟ್ಬಿಡ್ತೀಯಲ್ಲ. 10 ಲಕ್ಷ ಎಲ್ಲಿದಣ್ಣ ಜಮಾ ಮಾಡ್ತೀಯ ಅಷ್ಟ್ ದುಡ್ಡು?
ಏನ್ ಮಾಡಬೇಕು ಸುಮ್ಮ, ನನ್ನ ತಮ್ಮ ಒಂದು ನೌಕರಿ ತಗಂದು ನಮ್ಮಂತ ಬಡ್ರು ಕಷ್ಟ ದೂರ ಆಕವಂತ ಅಂತ ನಾ ತಿಳ್ಕೊಂಡ್ರ ಅಲ್ಲಿ ನೋಡ್ರಿ ಸಿಕ್ಕಾಬಿಟ್ಟು ದುಡ್ಡು ಕೇಳ್ತಾರ. ಇಲ್ಲ, ಇದು ಒಂದ್ಸರಿ ಏನಾರ ಆಗಲಿ ಗೋಡ್ರ ಬಳಿಗೆ ಹೋಗಿ ಸಾಲ ಕೇಳಕಬೇಕು.
ಅಣ್ಣ, ಎಷ್ಟಂತ ಸಾಲ ತಗೋತೀಯಣ್ಣ ಗೌಡ್ರ ಹತ್ರ?
ಇದು ಒಂದ್ಸತಿ ಏನಾರ ಮಾಡಿ ಅವ್ರದ ಕಾಲಿಡೋದು ಸಾಲ ಕೇಳಕಬೇಕಮ್ಮ. ನಾನು ಹೋಗಿ ಬರ್ತೇನೆ, ನೀನು ಚಿಂತೆ ಮಾಡ್ಬೇಡ. ಆ ಹುಷಾರಿ.
ಆಯ್ತಣ್ಣ, ಬೇಗ ಬಾ.
ಆ.
ಆಯ್ತಣ್ಣ.
ಏ ಸೀತಾ, ಸೀತಾ,
20 40 ಬರ್ಬೇಕು. ಗೌಡ್ರಿಗೆ ಸಾಲ ಕೊಡ್ಬೇಕಂತ ಹೇಳ್ರಿ ಗೌಡ್ರ.
ಏನ್ರಿ ಅದು?
ಏನಿಲ್ಲ ಗೌಡ್ರ, ನಾವು ಸ್ವಲ್ಪ ಹಂಗೇನಿಲ್ರಿ ಗೌಡ್ರ.
ಏ ನಾನ್ ಸಾವ್ಕಾರ, ನೀ ಸಾವ್ಕಾರ, ಮತ್ತೇನ್ ಮಾಡಕತ್ತಿ ಮಗನ?
ಇದು ಮೊಬೈಲ್ನಾಗ ಅದು ಎಂತವ ಹಿಂಗೆ ಅದಿಮ್ ಹಿಂಗೆ ಮಾಡಿ 40ರಾಗ 20, 20 40 ಏನೋ ಕಳೀತಾರಲ್ರಿ, ಹೆಂಗೆ ಮಾಡಕ್ ಗೌಡ್ರ?
ಲೇ, ಲೆಕ್ಕದ ಬುಕ್ ತಗ, ಅದನ್ನ ಫೋನ್ ತಗೊಂಡೇನ್ ಮಾಡ್ತಿದಿ?
ಇಲ್ಲಿ ಗೌಡ್ರ, ಇದ್ರಾಗ ಬರ್ತಲ್ಲ ಲ್ಯಾಪ್ಟಾಪ್, ಇದು ಲ್ಯಾಪ್ಟಾಪ್ ರೀ ಗೌಡ್ರ.
ನೀನ್ ಸಾವ್ಕಾರ, ನಾ ಸಾವ್ಕಾರನ? ಈ ನನ್ನ ಮಗ ನನ್ನ ಮೀರ್ಸಾಕತ್ತಿದ್ದಾನಂತ. ಲೇ,
ಹೇಳ್ರಿ ಗೌಡ್ರ.
ಆಳ ಆಳಾಗೆ ಇರ್ಬೇಕು.
ಆತ್ ಗೌಡ್ರ, ಎದಳ್ತಂಗ ಗೌಡ್ರ. ಗೌಡ್ರ, ನಾನು ಏನೋ ಒಂದು ವಿಷಯ ಕೇಳ್ಪಟ್ಟೆ, ನಮ್ಮೂರಿಗೇನೋ ಹೊಸ ಚಾನಲ್ ಬಂತಂತ
ಏನು ಬಂದೈತಿ?
ಬಂದತಿ, ನನಗೆ ಗೊತ್ತಿಲ್ಲದ್ದು. ಒಂದು ಮಾತು ಹೇಳ್ಬೇಕ್ರಿ ಗೌಡ್ರ.
ಹೇಳ್ಬೇಕಂದಿಲ್ಲ ಮಗನ, ಏನ್ ಮಾಡ್ತಿ?
ಹ್ಞೂ ಅವತ್ತು ನಾ ರಾಯಬ್ನೂರಿಗೆ ಹೋಗಿದ್ದೆ, ಹತ್ತಿದು ಪಟ್ಟೆಗಿದ್ದಿಲ್ಲ, ಅದು ಬೇರೆ ಹೊಲ್ದಂದಲ್ರಿ, ನಿಮ್ಮ ಹೊಲ್ದಂದು.
ಹೌದನ?
ನಾ ನಿಮಗೆ ಹೇಳಿದ್ದಿಲ್ಲ.
ಯಾಕಲೇ ಅದನ್ನು ಹೊಡ್ಕೊಂಡ್ ತಿನ್ಬೇಕಂತ ಮಾಡಿ ಯಾ ಮಗನ?
ಇಲ್ರಿ ಗೌಡ್ರ, ಅಕ್ಕವ್ರಿಗೇನೋ ಹೊಸ ಸೀರೆ ರೊಕ್ಕ ಕೊಟ್ಟದಿಲ್ಲ ಅಂದ್ರಿ, ಹಂಗಾಗಿ ಸ್ವಲ್ಪ ಸೂಕ್ಷ್ಮದಲ್ಲಿ ನಿಮ್ಮ ಗೌಡಪ್ಪ ಹೇಳಿಲ್ಲಂಗ ಅತ್ತಿ ಮೇಲೆ ದುಡ್ಡು ನನ್ನ ಮನೆಗೆ ಶೇರಂಗೆ ಮಾಡಪ್ಪ ಅಂದ್ರೆ ಅದಕ್ಕೆ ಹೋಗಿದ್ದು ಗೌಡ್ರ. ಒಳ್ಳೆ
ಯಾಕೆ ಮ್ಯಾಗಡೆ ಏರಿನ, ಮ್ಯಾಗಡೆ ಏರಿ ಹೊಲ ಐತಲ್ಲ, ಆ ಹತ್ತಿದ
ಅಲ್ಲಿ ಗೌಡ್ರ, ಎರಿ ಎರಿ ಹೊಲದ್ರಿ.
ಈ ಎಡಕೈತಲ್ಲ ಅದು
ಹ್ಞೂ ಹ್ಞೂ ನಾವು ಕ್ಯಾಂಗ್ಲಿಗೆಲ್ಲ ಬಂದು ಭೇಟಿ ಕೊಡೋದಲ್ರಿ, ನಮ್ಮ ಧೈರ್ಯ ಹೊಲ ಏನಾದ್ರು ವಿಸಿಟಿಂಗ್
ಕರೆ ಹೊಲಕ್ಕೆ ಹೋಗಲೆ ಮಗನ.
ಬ್ಯಾಡ್ರಿ ಗೌಡ್ರ, ನೀರು ಸಲಿ ಬೀಳೋದಿಲ್ಲ ಅಲ್ಲಿ, ಮಳೆಗಾಲ ನೋಡ್ರಿ, ಬ್ಯಾಸ್ಗಿ ಈ ತಂಡೆ ಭಾಳ ದೂರ ಆಗತ್ತೆ ಗೌಡ್ರ, ಹೋಗೋದು ಆಗೋದಿಲ್ಲ.
ಬಾ ಮಳ್ಳ ನನ್ನ ಮಗ ನೀನು, ಬಾ ಮಳ್ಳ ನನ್ನ ಮಗ ನೀನು.
ಇದ್ದೀರಲ್ರಿ.
ಬಾ ನಾಗೆ ಬಾ. ಯಾಕ
ಏ ನಾಗರಾಜಪ್ಪ, ಏ ಥೂ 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 ಥೂ, ಧರ್ಮಸ್ಥಳ ಸಂಘ ಇಲ್ಲಿ ನೋ ಮರೆ, ಹೋಗಿ ಹೋಗಿ ನಮ್ಮ ಗೌಡ್ರ ಬೇಕೇನು ನಿಮಗೆ?
ಯಾಕಲೇ ಯಾಕ
ಗೌಡ್ರ ಕೊಡಬಾಡ್ರಿ, ಇವ್ರ ಮನೆಗೆ ಅಡ್ಡಾಡೋದಾಗೋದಲ್ಲ, ಮತ್ತೆ ಬಂದಿರೋದ ರೊಕ್ಕಕ್ರಿ ಅವರು.
ತಡಿಲಿ ಒಂದ್ ಸ್ವಲ್ಪ ಮಾತಾಡ್ತೈತಿ. ಏನದ ಮಾತಾಡ್ಲಿ,
ಏ ಬಿಡ್ರಿ, ಹಿಂದಗಡಿ ನನಗೆ ಮಾತಾಡ್ತೀರಿ ನೀವು ಫಸ್ಟ್, ಈಗ ನಾನು ಅವನಿಗೆ ಮಾತಾಡ್ತಾರೆ ಸುಮ್ಕಿರ್ರಿ.
ಮಾತಾಡ ಮಗನ, ಏನದ?
ಏನಪ್ಪ ನೀನ್ ಈ ಧರ್ಮಸ್ಥಳ ಸಂಗಲ್ಲನು ಬರೀ ನಮ್ ಗೌಡ್ರ ಬೇಕ? ಪುಸ್ತಕದಾಗ ಹೆಸರು ಇವ್ರದ್ದು ಬರ್ಕಂದೇನು?
ಗೌಡ್ರ, ಮತ್ತೆ ಸಾಲ ಕೇಳಕತ್ತಾರ ಅಂತ ಹೇಳಿ ಬೇಜಾರಾಗ್ಬೇಡ್ರಿ ಗೌಡ್ರ.
ಹ್ಮ್.
ನನ್ನ ತಮ್ಗೆ ಕೆಲಸ ಬಂದೈತಿ, ಅದಕ್ಕೆ 10 ಲಕ್ಷ ಕೇಳಕತ್ತಾರ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಇದು ಒಂದು ಸರ ನಂದು ಸಾಲ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಶ್ರೀಮಂತ್ರಿ.
10 ರೂಪಾಯಿ ಇಲ್ಲ ಕೊಡಕ್ 10 ಲಕ್ಷ ನನ್ನಿಂದೇನು ಏನ್ ಗಿಡ ಇಟ್ಟಿ ಊರಾಗ?
ಕೊಡ್ರಿ
ಗಿಡ ಇಟ್ಟನ ನಾನು?
ಕೊಡ್ರಿ, ಇದು ಒಂದ್ಸರಿ ಸಾಲ ಕೊಡ್ರಿ ಕೊಡ್ರಿ
ನಿಮ್ಮ ಅಂತರಿ ಕೊಟ್ಟು ಕೊಟ್ಟ ನಮ್ಮ ಮಂತ್ಯನ ಹಾಳಾಕೈತೆ ಬಡ್ಡಿ ದುಡ್ಡು ಕೊಟ್ಟು ಕೊಟ್ಟು. ಎದ್ರ ಮ್ಯಾಕೆ ಕೊಡೋದಿಲ್ಲ.
ಕೊಡ್ರಿ, ಹಂಗನ್ ಮಾಡ್ರಿ ಕೊಡ್ರಿ. ನೀವು
ನಾಗೆ ನಾನ್ ಹೇಳಕ್ ತಿಳ್ಕೋಬೇಕು. ಒಂದೇ ಮಾತು, ಇಲ್ಲ ಅಂದ್ರೆ ಎದ್ದು ಬಿಡ್ಬೇಕು.
ಇಲ್ರಿ ಕೊಡ್ರಿ, ನಿಮ್ ಕಾಲ್ ಬಿದ್ದು ಕೇಳ್ತೇನೆ, ಇದು ಒಂದ್ಸರಿ ನಮ್ ತಮ್ಮಗ ಕೆಲಸದ ಹಾಳಾಕ ಕೊಡ್ರಿ.
ಏಯ್
ಇದು ಒಂದ್ಸರಿ ಸಾಲ ಕೊಟ್ಟು ಪುಣ್ಯ ಕಟ್ಕೊಡ್ರಿ ಕೊಡ್ರಿ ಕೊಡ್ರಿ, ಹಂಗ ಅನ್ಬೇಡ್ರಿ ಕೊಡ್ರಿ.
ಎದ್ದಾನ ಎದ್ದಳ ನಾಗರಾಜ, ಲೋ ನಾಗ ಎದ್ದಳ ಮ್ಯಾಕ.
ನಿಮ್ ಕಾಲ್ ಬೀಳ್ತಂಗ್ ಕೊಡ್ರಿ, ಹಂಗ ಅನ್ಬೇಡ್ರಿ ಕೊಡ್ರಿ. ಇಲ್ಲ ಕೊಡ್ರಿ, ನಿಮ್ ಸಾಲ ತೀರಿಸಿ ಋಣ ಮುಕ್ತಾಗ್ತೇನೆ ಕೊಡ್ರಿ. ನನಗೆ ಸಾಲ ಕೊಡ್ರಿ, ಕೇಳ್ತೇನೆ ಕೊಡ್ರಿ, ಕೇಳ್ತೇನೆ ಕೊಡ್ರಿ, ನಿಮ್ ಕೈ ಮುಗಿತೇನೆ ಕೊಡ್ರಿ ಕೊಡ್ರಿ.
ಯಾವಾಗ ಹಿಂದಿಂದ ಕಟ್ಟಿಲ್ಲ ಊಟ ಹಂಗೆ ಈಗೇನ್ ಕಟ್ತೀನಿ ನೀನು? ಲೇ ಎಷ್ಟಾಗೈತೆ ಇವ್ರದ್ದು ದುಡ್ಡು ಬುಕ್ ತಗ?
77,088 ರೂಪಾಯಿ 70 ಪೈಸೆ 12 ಅಣಿ ಆಗೈತ್ರಿ ಗೌಡ್ರ.
ಮತ್ತೆ ಅದಕ್ಕೆ ಬಡ್ಡಿ ಎಷ್ಟಾಗೈತೆ?
ಬಡ್ಡಿ ಮಿನಿಮಮ್ ಅಂದ್ರೆ ಒಂದು ಇರ್ಬೋದ್ರಿ 1.5-2 ಲಕ್ಷ.
ಮತ್ತೆ ಅದ್ ಊಟ ಕಟ್ಟನ್
ನಾವು ಗೌಡ್ರು ಮಾಡೋದ ಕೆಲಸ ಅಲ್ಲ, ಅಲ್ಲ ಕಡಿಮೆ ಆಗಿರ್ಬೋದು. ಪಾಪ ಏನೋ ಕೇಳ್ತಾನೆ, ಆದ್ರೂ ಕರು ಚುರುಕರು ಕೊಡಬಾರ್ರಿ ಗೌಡ್ರು, ಯಾವ್ದೋ ಕಾರಣಕ್ಕೂ ಕೊಡಬಾರ್ರಿ. ನಮ್ದಿನ ಅರ್ಧಂಬರ್ಧ ಕೆಲಸ ಆಗೈತೆ ಅಲ್ಲಿ.
ಕೊಡೋದಲ್ಲ, ಕೊಡೋದು ಅವಂದೇನೈತಿ ಕೊಡಕ್ಕೆ? ಅವಂದೇನ್ರ ಆಸ್ತಿ ಐತೆ ಬರ್ಸಿ
ಅದ ಅಂತೀನಿ ನಾನು.
ಆಸ್ತಿ ಕೇಳು.
ಇವು ಬಂದ ದುಡ್ಡೊಂದ ನೀವು ಕೊಟ್ರಿ, ನಾ ಹೋಗೋದ್ ಮುಂದ, ನೀವು ಬರೋದ್ ಹಿಂದ, ಆಮೇಲೆ ಬಾಕಿ ಕೊಡ್ಲಿಲ್ಲ ಅಂದ್ರೆ ಯಾರು ಮಾತಾಡೋದು ಮುಂದ?
ಸಿದ್ದಣ್ಣವ್ರೇ, ಇದು ಒಂದ್ಸತಿ ಬಡವನ ಮೇಲೆ ಕರುಣೆ ತೋರ್ರಿ, ಸಾಲ ಕೊಡ್ರಿ ಕೊಡ್ರಿ. ನೀವು ಸಾಲ ಕೊಡಿಲ್ಲ ಅಂತಂದ್ರೆ ನಾನು ಶ್ರಮ ಪಟ್ಟದ್ದೆಲ್ಲ ಹಾಳಾಗೋಕತಿ ಕೊಡ್ರಿ.
ನೋಡ್ನಾಗ ಹೇಳ್ತೀನಿ, ನಿಂದೇನ್ರ ಜಮೀನಿದ್ರ ಹಕ್ಪತ್ರ ತರಂಬ.
ಇಲ್ರಿ ಸರ್ ಕೊಡ್ರಿ, ನನ್ನ ಹೆಸರಿಗಿರೋದು 1 ಎಕರೆ ಜಮೀನು
ಮತ್ತಂತ ನಾನ್ ಯಾಕ ನಿನಗೆ ದುಡ್ಡು ಕೊಡ್ಬೇಕು?
ಇಲ್ಲಿ ಕೊಡ್ರಿ. ನನ್ನ ತಮ್ಮಗ ಕೆಲಸ ಗತಿ
ನಿಮ್ ತಮ್ಮನ್ನ ನನ್ನ ಹೊಲದಾಗ ಕೆಲಸ ಮಾಡಕಚ್ಚ ದುಡ್ಡು ಬರ್ತಾವ ತನ್ನಾಗ ತಾನ.
ಕೊಡ್ರಿ. ಆ ರೀತಿ ಮಾತನಾಡ್ಬೇಡ್ರಿ ಕೊಡ್ರಿ, ನಿಮ್ಗೆ ಕೈ ಮುಗಿತ ಕೊಡ್ರಿ. ಇದು ಒಂದ್ಸರಿ ಸಾಲ ಕೊಟ್ಟು ಪುಣ್ಯ ಕಟ್ಕೊಡ್ರಿ ಕೊಡ್ರಿ.
ನಡೆದು ಬಿಡು.
ನನ್ನ ತಮ್ಮ ಬಂದ ಕೆಲಸ ಹಾಳಾಗೋತಿ ಕೊಡ್ರಿ.
ಏಯ್
ಆಹಾ ಹಾ ಹಾ, ಸದರಮೇ ಸದರಮೇ, ನಾನೇನು ಹೇಳಲ್ಲ, ಸಾಧ್ಯವಿಲ್ಲ.
ನೀವಾದ್ರೆ ಹೇಳ್ರಿ ಸೆಟ್ಟಿ ಅವರೇ, ನೀವಾದ್ರೆ ಹೇಳ್ರಿ ಹೇಳ್ರಿ. ಹಂಗ ಮಾಡ್ಬೇಡ್ರಿ, ಬಡವನ್ ನೋಡಿ ಆ ತರ ಮಾಡ್ಬೇಡ್ರಿ ಕೊಡ್ರಿ.
ಹ್ಮ್ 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 ಗೌಡ್ರಿ ಗೌಡ್ರಿ, 1 ಎಕರೆ ಅಂತ ನಾ ಬಚ್ಕೇರಿ.
ನಿಮ್ ಕೈ ಮುಗಿದ್ರಿ ಕೊಡ್ರಿ, ಸಾಲ ಕೊಡ್ರಿ ಕೊಡ್ರಿ ಕೊಡ್ರಿ, ಹಾಳಾಗತ್ರಿ.
ನಾಗ ಕೈಬಿಡ ನಾಗ.
ನಮ್ ಇಷ್ಟು ದಿನ ಮಾಡಿದೆಲ್ಲ ಮಣ್ಣು ಪಾಲಾಗೋಗತ್ರಿ ಕೊಡ್ರಿ.
ಆದ್ರೆ ನಾನೇನ್ ಮಾಡ್ಲಿ?
ಇಲ್ರಿ ಕೊಡ್ರಿ
ಎಲ್ಲರ ಹೋಗಿ ತಿರುಪಿ ಹತ್ರ
ಕೊಡ್ರಿ, ಆ ರೀತಿ ಮಾತ್ರ ಮಾಡ್ರಿ ಕೊಡ್ರಿ. ನೀವೇ ಇಲ್ಲ ಅಂದ್ರೆ ನನಗೆ ಮುಂದೆ ಯಾರು ದಿಕ್ಕು ನನಗೆ?
ನಿನ್ ಅಲ್ಲದೆ ಇವ್ರ ತಮ್ಮನ್ ಬೆಳೆ ನನ್ ದುಡ್ಡು ಬೇಕಂತ ನಂದ ಬೇಕ,
ಹೌದು ಅಂತ ನಾನು. ಆ ಹೋಗಿ ಹೋಗಿ ನಾವೇ ಬೇಕೇನು?
ನಂದ ದುಡ್ಡು ಬೇಕ, ನಾವ ಬೇಕು, ಬೇರೆ ಯಾರು ಇಲ್ಲ.
ಊರಾಗ ಧರ್ಮಸ್ಥಳ ಸಂಘ ಇಲ್ಲ, 5 ಮಂದಿ ಹೆಣ್ಮಕ್ಳು ಸೇರಿಸಿ ಸಾಕ್ರಿ.
ಹೋಗಲ್ ತಿಕ್ಕನ್ ಮನುಷ್ಯ.
ನಮ್ಮಂತ ಬಡವ್ರು ಕಣ್ ತೆಗೆದ್ ನೋಡ್ರಿ ಕೊಡ್ರಿ.
ಕಣ್ಣು ತೆಗೆದು ನೋಡ್ ನೋಡ ನನ್ ಕಣ್ಣು ಬೆಳಕಾಗ್ಯವಳೆ ನಾಗ.
ಎಲ್ಲರಿಗೂ ಕೊಟ್ಟು ಕೊಟ್ಟ ನನ್ನ ಜೀವನ ಹಾಳಾಗೈತಿ.
ಇವ್ರ ಕಣ್ ತಗ್ ತಗ್ ನೋಡಿ ನೋಡಿ ನನ್ ಕಣ್ ಮುಚ್ಚಿದಂಗ ಆಗೈತಿ. ನಾನು ಯಾರು ಏನಿಲ್ಲ ಗೌಡ್ರ, ನೀವು ಕಣ್ ತೆಗಿರೋದಕ್ಕೆ ಬೆಳಕು ಇಷ್ಟೊಂದು ಬಂದೈತಿ ಅಂದ್.
ಏನಂದ್ರೆ? ಹಾ.
ಕೊಡ್ರಿ ಕೊಡ್ರಿ, ಒಂದ್ಸತಿ ಕೊಡ್ರಿ ಕೊಡ್ರಿ.
ಏಯ್, ನಡಿ ಆ ಕಡೆ. ನಡಿ.
ಅಯ್ಯೋ ಗೌಡ್ರಿ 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 ಗೌಡ್ರಿ, ಛೇ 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 ಛೇ, ಬಾ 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 ಬಾ.
ಕಳ್ಸು.
ನಾಗರಾಜು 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 ತರಿ ಹೊರಗ್ ನಡಿ. ಕಾನೂನು ಜೀವನ ಏನು ಬೇಡ, ನಮ್ಮ ಮನೆ ಬರಬಾರ್ದು ನೀವು. ಬರೋದು ಗೌಡ್ರ ಹೊಟ್ಟಿ ಓದ್ಸೋದು.
ಅಯ್ಯೋ
ಏ ಹೋಗ್ರಿ ಹೋಗ್ರಿ.
ಅಯ್ಯೋ ಅಯ್ಯೋ ದೇವಾ, ಸಾಲ ಕೊಡ್ತಾರಂತ ಬಂದು ಕೇಳಿದ್ರ ನನ್ನ ಮನೆಯಿಂದ ಹೊರದೂಕಿದ್ರು. ಇನ್ ಯಾರ ಪಟ್ಟಿಗೆ ಹೋಗಿ ಸಾಲ ಕೇಳಿ? ಅಯ್ಯೋ ದೇವ್ರೇ, ಅಯ್ಯೋ, ನಮ್ ತಮ್ಮ ಕೆಲಸ ಸಿಗೋದು, ಸಾಲ ತೀರಿಸೋದು ಅಂತ ಹೇಳಿ ಕನಸ್ ಕಂಡ್ರ ಇವರೇ ಗೋಡು ಸಾಲ ಕೊಡ್ಲಿಲ್ಲ. ಇನ್ ಯಾರು ನನಗೆ? ಅಯ್ಯೋ ದೇವ್ರೇ, ಎಲ್ಲಿರುವೆ ದೇವಾ? ನಮ್ಮಂತ ಬಡವ್ರ ಕಷ್ಟ ನೋಡಿ ಕಣ್ಣು ಮುಚ್ಕೋದು ಕೂತೀಯ. ಅಯ್ಯೋ.
ಹಲೋ, ಸಿಹಿಯಾದ ಸುದ್ದಿ, ಬೆಂಗಳೂರಿನಲ್ಲಿ ಕಣ್ಣು ಕೊಟ್ಟವರಿಗೆ 10 ಲಕ್ಷ ರೂಪಾಯಿ ಕೊಡಲಾಗಿದೆ. ಆಸಕ್ತಿ ಇದ್ದವರು ಯಾರಾದರೂ ಬಂದು ಕಣ್ಣು ಕೊಟ್ಟು 10 ಲಕ್ಷ ರೂಪಾಯಿ ಇಸಿದುಕೊಂಡು ಬರ್ಬೇಕಾಗಿ ವಿನಂತಿ. Hello hello.
ಹೌದು ಹೌದು, ಇವ್ರು ಹೇಳ್ತಿರುವುದು ನಿಜ. ನನ್ನ ತಮ್ಮ ಕೆಲಸ ಸಿಗ್ಬೇಕಾದ್ರೆ ನನ್ನ ಕಣ್ಣು ಕೊಡಕಬೇಕು. ನನ್ನ ಕಣ್ಣು ಕೊಟ್ಟು 10 ಲಕ್ಷ ಹುಡ್ಸ್ಕೊಂಡ್ ಬರಕಬೇಕು. ಹೌದು ಹೌದು, ನನ್ನ ಕಣ್ಣಿದ್ದ ಆಗೋದರ ಏನೈತಿ? ನನ್ನ ತಮ್ಮ ಕೆಲಸಕ್ಕೆ ಅದೇ ಸಾಕು. ಹೌದು, ನನ್ನ ಕಣ್ಣು ಕೊಟ್ಟು ನನ್ನ ತಮಗೆ ನನ್ನ ಕಣ್ಣು ಕೊಡಕಬೇಕು. ಕಣ್ಣು ಕೊಟ್ಟು ಮೊದ್ಲು 10 ಲಕ್ಷ ಇಸ್ಕೊಂಬರ್ಬೇಕು ನಾನು. ಹೌದು ಹೌದು ಹೌದು.